ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿಗೆ ಅವಮಾನ ಆಗ್ತದೆ. ಮನೆಗೆ ಬಂದಂತಹ ವಿಕ್ಕಿ ಭಾರ್ಗವಿ ತಂದೆಗೆ ಭಾರ್ಗವಿ ಮುಂದೆನೆ ಅವಮಾನ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರ್ತಾಳ ಭಾರ್ಗವಿ? ಖಂಡಿತ ಇಲ್ಲ. ಹಾಗಾದ್ರೆ ಆ ಕಡೆ ಜೆ ಪಿ ಪಾಟೀಲ್ಗೆ ಗ್ರಾಚಾರ ಕಾದಿದ್ಯಾ? ಏನಾಯ್ತು, ಏನ್ ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಆ ಭಾರ್ಗವಿ ಅಸಹಾಯಕ ಸ್ಥಿತಿಯಲ್ಲಿ ನಿಂತ್ಕೋಬೇಕಾಗಿದೆ. ಈ ಕಡೆ ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಕೋರ್ಟ್ಗೆ ಕರ್ಕೊಂಡು ಬಂದಂತಹ ಭಾರ್ಗವಿ ಇಲ್ಲಿ ಅಮ್ಮನ ಒಂದು ಪಿತೂರಿಗೆ, ಅಮ್ಮನ ಒಂದು ನಾಟಕಕ್ಕೆ ಬಲಿಯಾಗಬೇಕಾಗಿದೆ. ಇಲ್ಲಿ ಅಮ್ಮ ಬ್ಲ್ಯಾಕ್ ಮೇಲ್ ಮಾಡೋದ್ರ ಮುಖಾಂತರ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಕೋರ್ಟ್ಗೆ ಹೋಗೋದನ್ನ ತಡೀತಾರ. ಇಲ್ಲಿ ಅಮ್ಮಂಗೆ ಇರುವುದು ಜಸ್ಟ್ ಬೃಂದ ಬದುಕು ಸರಿ ಹೋಗ್ಬೇಕು, ಹಾಗೆ ಮಗಳ ಬದುಕು, ಮಗಳ ಜೀವ, ಭಾರ್ಗವಿ ಜೀವ ಉಳಿಬೇಕು ಅಂತ. ಯಾಕಂದ್ರೆ ಅಲ್ಲಿ ಬೃಂದ ಹೆದರಿಸ್ಬಿಡ್ತಾಳೆ, ತನ್ನ ಸಂಸಾರ ಹಾಳಾಗುತ್ತೆ, ಜೊತೆಗೆ ಶಕ್ತಿ ಪ್ರಸಾದ್ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ, ಭಾರ್ಗವಿನ ಖಂಡಿತ ಉಳಿಸೋದಿಲ್ಲ ಅಂತ. ಅದೇ ಕಾರಣಕ್ಕೋಸ್ಕರ ಕೋರ್ಟ್ಗೆ ಬಂದ್ಬಿಡ್ತಾರೆ ಇಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಹೋಗೋದನ್ನ ತಡೆಯೋದಕ್ಕೆ. ಫೈನಲಿ ನನ್ನ ಜೀವ ಹೋಗ್ಬಿಡುತ್ತೆ ನೀನೇನಾದ್ರೂ ಹೋದ್ರೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿದಾಗ ಈ ಕಡೆ ಭಾರ್ಗವಿ ಕೈ ಸೋತು ಕೂತ್ಕೋಬೇಕಾಗತ್ತೆ. ಆದ್ರೆ ಅಲ್ಲಿ ಇದೇ ಅವಕಾಶವನ್ನ ಯೂಸ್ ಮಾಡ್ಕೊಂಡಂತಹ ಜೆ ಪಿ ಪಾಟೀಲ್ ಕೋರ್ಟ್ನಲ್ಲಿ ಯಾವುದೇ ರೀತಿಲೂ ಕೂಡ ವಿಕ್ಕಿ ತಪ್ಪು ಮಾಡಿಲ್ಲ, ಇಲ್ಲಿ ವಿಕ್ಕಿನ ಮಿಸ್ಯೂಸ್ ಮಾಡಿಕೊಂಡು ದುಡ್ಡು ಹೊಡಿಬೇಕು ಅಂತ ಅಪೋಸಿಟ್ ಲಾಯರ್ ಅವರ ಕಕ್ಷಿದಾರರ ಜೊತೆ ಬಂದಿದ್ದು ಇಲ್ಲಿ ವಿಕ್ಕಿ ಇನ್ನೋಸೆಂಟ್ ಅನ್ನೋದನ್ನ ಪ್ರೂವ್ ಮಾಡ್ತಿದ್ದಾರೆ. ಈ ಕಡೆ ಶೋಕಾಸ್ ನೋಟಿಸ್ ಅನ್ನ ಭಾರ್ಗವಿಗೆ ಹೊರಡಿಸಲಾಗುತ್ತೆ. ಫೈನಲಿ ಈ ದಿನ ಜೆ ಪಿ ಪಾಟೀಲ್ಗೆ ದುಬೀಕ್ತಿದ್ದಾರೆ. ಇದರ ನಡುವೆ ಅರ್ಜುನ್ ಪೆನ್ ಡ್ರೈವ್ ಕೊಡ್ಬೇಕು ಅಂತ ಭಾರ್ಗವಿಗೆ ಕೋರ್ಟ್ಗೆ ಬಂದಿದ್ದಾರೆ. ಬಟ್ ಭಾರ್ಗವಿ ಕಾಣಿಸ್ದೇ ಇರುವುದರಿಂದ ಕೋರ್ಟ್ ಒಳಗಡೆ ಬರ್ತಿರ್ತಾರೆ. ಅಷ್ಟರಲ್ಲಿ ಜೆ ಪಿ ಪಾಟೀಲ್ಗೆ ಎದುರಾಗ್ತಾರೆ. ಜೆ ಪಿ ಪಾಟೀಲ್ನ ನೋಡಿದ್ದೆ ಅಪ್ಪ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ರ. ಹೌದು, ನೀನೇನ್ ಇಲ್ಲಿ ಯಾಕೆ ಬಂದೆ ಅಂತ ಜೆ ಪಿ ಪಾಟೀಲ್ ಕೇಳ್ತಿದ್ದಾರೆ. ಅದು ನೀವು ಗೆದ್ರಿ ಅಂತ ಗೊತ್ತಾಯ್ತು, ಅದೇ ಕಾರಣಕ್ಕೋಸ್ಕರ ನಾನು ನೋಡ್ಬೇಕು ಅಂತ ಇಲ್ಲಿಗೆ ಬಂದೆ ಅಂದಾಗ ಯಾವಾಗಲೂ ಟೈಮ್ ಸೆನ್ಸ್ ಇರುವುದಿಲ್ಲ ಅಲ್ವಾ ನಿನಗೆ, ಪಂಕ್ಚುಯಾಲಿಟಿ ಇಲ್ಲ ಅಂತಾನೆ ತಾನೇ ನನಗೆ ನಿನ್ನ ಬಗ್ಗೆ ಸಿಟ್ಟಿರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಜೆ ಪಿ ಪಾಟೀಲ್ ಯಾವತ್ತಿದ್ರು ಗೆದ್ದೆ ಗೆಲ್ತಾನೆ ಅಂತ ಕೂಡ ಹೇಳ್ತಾರೆ. ನಂತರ ಅರ್ಜುನ್ಗೆ ತುಂಬಾನೇ ಖುಷಿ ಆಗುತ್ತೆ, ಖಂಡಿತ ಅಪ್ಪ ಯಾವುದೇ ಕಾರಣಕ್ಕೂ ಕೂಡ ನೀವು ಸೋಲೋಕೆ ಸಾಧ್ಯ ಇಲ್ಲ ಅಂದಾಗ ಹೌದು, ಯಾಕಂದ್ರೆ ಇಲ್ಲಿ ಭಾರ್ಗವಿ ಬರಲೇ ಇಲ್ಲ, ಅವಳು ನನಗೆ ಹೆದರ್ಕೊಂಡು ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ರೆ ಈ ಕಡೆ ಮಗಂಗೆ ತುಂಬಾನೇ ಖುಷಿ ಆಗುತ್ತೆ. ಹೌದಪ್ಪ, ನಿಮ್ಮ ಮುಂದೆ ಆಕೆಗೆ ವಾದ ಮಾಡೋಕೆ ಆಗೋದಿಲ್ಲ ಅನ್ಸುತ್ತೆ, ನೀವೇನು ಅನ್ನೋದು ಗೊತ್ತಾಗಿದೆ, ಅದಕ್ಕೆ ಅಬ್ಸೆಂಟ್ ಆಗಿದ್ದಾರೆ. ಫೈನಲಿ ನನ್ನ ಅಪ್ಪನ ಮೀರಿಸಿದವರು ಯಾರು ಕೂಡ ಇಲ್ಲ ಅಂತ ಅರ್ಜುನ್ ಹೇಳ್ತಾರೆ. ತದನಂತರ ನೀನು ಇಲ್ಲಿಗೆ ಬರೋದು ನನ್ನ ಜೊತೆನೇ ಇದ್ದೆ ಅಸಿಸ್ಟ್ ಮಾಡಿದರೆ ತುಂಬಾ ಚೆನ್ನಾಗಿರ್ತಿತ್ತು, ಆದರೆ ನೀನು ಕೆಲ್ಸಕ್ಕೆ ಬಾರದ ಕೆಲಸದಲ್ಲಿ ಬ್ಯುಸಿ ಆಗಿರ್ತೀಯ ಅಲ್ವಾ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳಿದಾಗ ಸರಿಯಪ್ಪ ಮನೇಲಿ ಭೇಟಿ ಮಾಡೋಣ ಅಂತ ಹೇಳಿ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಜೇಬಲ್ಲಿ ಇದ್ದಂಥ ಆ ಒಂದು ಪೆನ್ ಡ್ರೈವ್ ಕೆಳಗಡೆ ಬಿದ್ದು ಹೋಗುತ್ತೆ. ಅದನ್ನು ಗಮನಿಸೋದೇ ಇಲ್ಲ ಅರ್ಜುನ.
ಇಲ್ಲಿ ಜಿ ಪಿ ಪಾಟೀಲ್ ಆ ಒಂದು ಪೆನ್ ಡ್ರೈವನ್ನು ತಗೊಳ್ಳಿಕ್ಕೆ ಅಸಿಸ್ಟೆಂಟ್ಗೆ ಹೇಳ್ತಾರೆ. ಅಸಿಸ್ಟೆಂಟ್ ತಗೊಂಡಿದ್ದೆ ಜಿ ಪಿ ಪಾಟೀಲ್ಗೆ ಕೊಡ್ತಿದ್ದಾಗೆ ಅರ್ಜುನ್ ಅಂತ ಕರೆದು ತಗೋ, ಯಾವುದಿದು ಪೆನ್ ಡ್ರೈವ್ ಇಷ್ಟು ಇಂಪಾರ್ಟೆಂಟಾ ಅಂದಾಗ ಹೌದು ಅಪ್ಪ ಇಂಪಾರ್ಟೆಂಟ್ ಪೆನ್ ಡ್ರೈವ್ ಅಂತ ಹೇಳ್ತಾರೆ. ತುಂಬ ಡಾಕ್ಯುಮೆಂಟ್ಸ್ ಇದೆ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಕಂಪ್ನಿಗೆ ಸಂಬಂಧಪಟ್ಟಿದ್ದು ಅಂತ ಸುಳ್ಳು ಹೇಳ್ತಾರೆ ಅರ್ಜುನ್. ಇಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇರ್ತಕ್ಕಂಥ ಪೆನ್ ಡ್ರೈವನ್ನು ಯಾರು ಜೇಬಲ್ಲಿ ಇಟ್ಕೊಂಡು ಓಡಾಡ್ತಾರ? ಇದನ್ನೇ ಅಲ್ವಾ ನಾನು ನಿನ್ನನ್ನು ಹೇಳಿದ್ದು ಬೇಜವಾಬ್ದಾರಿತನ ಅಂತ, ಮನೇಲಿ ಸೇಫಾಗಿ ಇಡಬೇಕಲ್ವಾ ಅಂತ ಹೇಳಿ ಸೇಫಾಗಿ ಇಟ್ಕೋ ಅಂತ ಹೇಳಿ ಆ ಒಂದು ಪೆನ್ ಡ್ರೈವನ್ನು ಕೊಡ್ತಾರೆ. ಬಟ್ ಜೆ ಪಿ ಪಾಟೀಲ್ಗೆ ಗೊತ್ತಿಲ್ಲ ಅದು ತನ್ನ ಒಂದು ಲೈಫೇ ಇರ್ತಕ್ಕಂಥ ಒಂದು ಪೆನ್ ಡ್ರೈವ್, ತನ್ನ ಬಗೆಗಿನ ಸತ್ಯ ಇರ್ತಕ್ಕಂಥ ಪೆನ್ ಡ್ರೈವ್ ಅನ್ನೋದು. ಈ ಕಡೆ ಅರ್ಜುನ್ ಮಾತ್ರ ಅಪ್ಪ ಇದು ನಿಮಗೆ ಸಂಬಂಧ ಪೆನ್ ಪಟ್ಟಂಥ ಪೆನ್ ಡ್ರೈವ್ ಅಪ್ಪ, ಇದು ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಕೈಗೆ ಸೇರಬಾರ್ದು ಅಂತ ಹೇಳಿ ಜೋಪಾನವಾಗಿ ಇಟ್ಕೋತೀನಿ ಅಂತ ಅರ್ಜುನ್ ಅನ್ಕೋತಾರೆ. ಅತ್ತ ಕಡೆ ಭಾರ್ಗವಿ ಅಮ್ಮನ ಪ್ರಶ್ನೆ ಮಾಡ್ತಿದ್ದಾಳೆ, ಯಾಕಮ್ಮ ಈ ರೀತಿ ಮಾಡ್ದೆ, ನೀನು ಏನು ಮಾಡ್ದೆ ಅನ್ನೋ ಅರಿವಿದೆಯಾ ನಿನಗೆ? ಯಾಕೆ ಈ ರೀತಿ ಮಾಡಿಬಿಟ್ಟೆ? ಸಂಧ್ಯಾ ಬದುಕನ್ನ ಹಾಳು ಮಾಡಿದೆ, ಆ ವಿಕ್ಕಿ ಇನ್ನೊಂದಷ್ಟು ಹೆಣ್ಮಕ್ಳ ಬದುಕನ್ನ ಹಾಳು ಮಾಡೋ ಹಾಗೆ ಮಾಡಿಬಿಟ್ಟಿಯಲ್ಲ, ನೀನು ಮಾಡಿದ್ದು ಸರಿನಾ? ಇಲ್ಲ ನನ್ನಮ್ಮ ಯಾವುದೇ ಕಾರಣಕ್ಕೂ ಇಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡೋಕ್ಕಾಗೋದಿಲ್ಲ, ಖಂಡಿತವಾಗ್ಲೂ ನಿನ್ಗೆ ಯಾರು ಏನೋ ಹೇಳ್ಕೊಟ್ಟಿದ್ದಾರೆ ಅನ್ಸುತ್ತೆ, ದಯವಿಟ್ಟು ಹೇಳಮ್ಮ ಏನಾಯಿತು ಅಂತ ಅಂತ ಕೇಳ್ತಿದ್ರೆ, ಇಲ್ಲ ನನ್ಗೆ ಯಾರು ಕೂಡ ಏನೂ ಹೇಳ್ಕೊಟ್ಟಿಲ್ಲ, ಎಲ್ಲ ನಾನೇ ಮಾಡಿದ್ದು, ನನ್ನ ನನ್ನ ಮಕ್ಕಳು ಒಳ್ಳೇದನ್ ಬಗ್ಗೆ ಯೋಚನೆ ಮಾಡಿದೆ ಹೊರತು ಇನ್ನೇನೂ ಅಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಅನುಮಾನ ಬರುತ್ತೆ, ಫೋನ್ ನೋಡ್ತಾಳೆ ಬೃಂದ, ಕಾಲ್ ಮಾಡ್ತಿರ್ತಾರೆ, ಕಾಲ್ ಬರ್ತಿದ್ದಾಗೆ ಗೊತ್ತಾಗತ್ತೆ ಇದು ಬೃಂದಕ್ಕಂದೇ ಇರಬೇಕು ಮಸ್ಲತ್ತು ಅಂತ. ಹಾಗಾಗಿ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಏನು ಭಾರ್ಗವಿ, ಅಯ್ಯೋ ಭಾರ್ಗವಿ ಎಲ್ ಎಲ್ ಬಿ ಕೋರ್ಟಿಗೆ ಹೋಗಿದ್ಯಾ? ಪಾಪ ಕೋರ್ಟ್ ಒಳಗಡೆನೆ ಹೋಗೋಕ್ಕಾಗ್ಲಿಲ್ಲ ಅನ್ಸುತ್ತೆ. ಅಯ್ಯೋ ಪಾಪ, ಇದಕ್ಕೆಲ್ಲ ಏನು ರೀಸನ್ ಯಾರು ಅಂತ ಗೊತ್ತಾ? ನನ್ನ ಕೃಪ ಕಟಾಕ್ಷಣೆ ಅಂದಾಗ ನೀನು ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ? ನಾನು ನಿನ್ನ ಸಂಸಾರಕ್ಕೆ ತಲೆ ಹಾಕ್ತಾ ಇದ್ದೀನ, ನೀನು ನಿನ್ನ ಸಂಸಾರ ಸರಿ ಹೋಗ್ಲಿ ಅಂತ ನಾನು ಕೂಡ ನನ್ನಿಂದ ಆದ ಎಲ್ಲ ಪ್ರಯತ್ನನೂ ಕೂಡ ಮಾಡ್ದೆ ಅಲ್ವಾ, ಈಗ ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂದಾಗ, ಯಾಕೆ ಅಂದರೆ ನನ್ನ ಸಂಸಾರದ ವಿಷಯದಲ್ಲಿ ತಲೆ ಹಾಕಿದ್ಯಾ, ಜೊತೆಗೆ ನನ್ನ ಮಾವನ ವಿಷಯದಲ್ಲೂ ತಲೆ ಹಾಕಿದ್ಯಾ, ಅಂದಮೇಲೆ ನಾನು ಸುಮ್ಮನಿರೋಕೆ ಆಗತ್ತಾ ಅಂದಾಗ ನಿನ್ನ ಗಂಡ ನನ್ನಿಂದ ಬರ್ತಿರೋದು, ಎಷ್ಟು ಸತಿ ನೀನು ನನ್ನ ಭಾವ ಅಂತ ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ? ನಿಮ್ಮ ಮಾವನ ಮಾಡಿರೋ ಅನ್ಯಾಯಕ್ಕೆ ಸರಿಯಾಗಿ ಶಿಕ್ಷೆನ ಅನುಭವಿಸ್ಬೇಕಾಗದ, ಅದನ್ನ ಬಿಟ್ಟು ನ್ಯಾಯದ ವಿರುದ್ಧ ನಿಂತ್ಕೊಂಡ್ರೆ ಅದೇ ರೀತಿ ಅಲ್ವಾ ಆಗೋದು ಅಂತ ಹೇಳ್ತದಾಳೆ ಭಾರ್ಗವಿ. ಆದರೆ ಇಲ್ಲಿ ಬೃಂದ ಮಾತ್ರ ನೀನು ಏನೇ ಮಾಡು ಎಂತೆ ಮಾಡು, ನನ್ನ ಮಾವನ ಯಾವುದೇ ಕಾರಣಕ್ಕೂ ಕೂಡ ನೀನು ಸೋಲ್ಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾಗೆ, ಇವತ್ತು ನಾನು ಕೋರ್ಟ್ಗೆ ಹೋಗದೆ ಇರ್ಬೋದು, ಹಾಗಂದ್ ಮಾತ್ರಕ್ಕೆ ನಿನ್ನ ಮಾವ ಗೆದ್ದ ಅಂತ ಅನ್ಕೋಬೇಡ, ಇವತ್ತು ನಾನು ಸೋತಿರ್ಬೋದು, ಆದರೆ ಇನ್ನೂ ಕೂಡ ಸತ್ತಿಲ್ಲ, ಸೋಲೋದು ಕೂಡ ಇಲ್ಲ, ಸಾಯೋದು ಕೂಡ ಇಲ್ಲ ಅಂತ ಹೇಳ್ತಾಳೆ ಭಾರ್ಗವಿ. ನಂತರ ಹೇಳುವ ಬೃಂದಕ್ಕ ನಾನು ನಿನಗೆ ಹೇಳ್ಕೊಟ್ಟಿದ್ದು ಇದನ್ನೆಲ್ಲ ಮಾಡಬೇಕು ಅಂತ ಅವಳು ಮಾತನ್ನು ಕಟ್ಕೊಂಡು ಇಷ್ಟೆಲ್ಲ ಮಾಡಿದ್ಯಾ ನೀನು ಅಂತ ಅಮ್ಮನ ಪ್ರಶ್ನೆ ಮಾಡ್ತಿದ್ರೆ, ಇಲ್ವೇ ನನ್ಗೆ ಯಾರು ಕೂಡ ಏನೂ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆ ಕಡೆ ಅಜ್ಜಿ ಮತ್ತೆ ಜಯಂತ್ ಹತ್ರ ಅವ ರುದ್ರ ಅವರು ಬಂದದ್ದೆ ಈ ರೀತಿ ಕೋರ್ಟಲ್ಲಿ ಭಾರ್ಗವಿ ಬರ್ಲಿಲ್ವಂತೆ, ಅವಳಿಗೆ ಇವತ್ತು ಶೋಕಾಸ್ ನೋಟಿಸ್ ಇಶ್ಯೂ ಆಗಿದೆಯಂತೆ ಅಂದಾಗ ಇಲ್ಲಿ ಜಯಂತ್ ಅವರು ಗಾಬರಿ ಆಗ್ತಾರೆ. ಯಾಕೆ ಗಾಬರಿ ಆಗ್ತಿದ್ಯಾ, ಇದೆಲ್ಲ ನಿಮ್ಮ ಅಣ್ಣನ ಕೈ ಚುಳುಕ ಅಷ್ಟೇ, ಆದರೆ ಯಾವತ್ತೂ ಕೂಡ ಭಾರ್ಗವಿ ಸೋಲೋದಿಲ್ಲ. ಶೋಕಾಸ್ ನೋಟಿಸ್ ಇಶ್ಯೂ ಆಗಿದೆ, ಅದಕ್ಕೆ ಉತ್ತರ ಕೊಟ್ಟು ವಾಪಸ್ ಬರ್ತಾಳೆ. ಖಂಡಿತವಾಗ್ಲೂ ಈ ಒಂದು ಕೆಲಸ, ಈ ಒಂದು ಕೇಸನ್ನ ಅವಳು ಗೆದ್ದೆ ಗೆಲ್ತಾಳೆ, ವಿಕ್ಕಿಗೆ ಶಿಕ್ಷೆ ಕೊಡಿಸ್ತಾಳೆ. ನಿಮ್ಮ ಅಣ್ಣನ ಚಕ್ರವ್ಯೂಹವನ್ನ ಭೇದಿಸಿ ಬರುವುದು ಅವಳೇನೆ, ನಿಮ್ಮ ಅಣ್ಣನ್ಗೆ ಸೋಲು ಉಣಿಸೋದು ಕೂಡ ಅವಳೇನೆ ಅಂತ ಹೇಳಿ ಅಜ್ಜಿ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಅವರ ಮಗಳು ಮಾತ್ರ ರೀತು ಯಾವುದೇ ಕಾರಣಕ್ಕೂ ಕೂಡ ವಿಕ್ಕಿ ತಪ್ಪು ಮಾಡಿಲ್ಲ, ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಸರಿ ಇಲ್ಲ, ಇಲ್ದಿರೋದನ್ನ ಆಪಾದನೆ ಹಾಕ್ತಿದ್ದಾರೆ, ಅದಕ್ಕೆ ಇವತ್ತು ಅವ್ರಿಗೆ ಕೋರ್ಟಿಗೆ ಬರೋಕೆ ಆಗಿಲ್ಲ, ಖಂಡಿತವಾಗ್ಲೂ ವಿಕ್ಕಿ ನಿರಪರಾಧಿ ಅಂತಾನೆ ಅನ್ಕೊಂಡು ಮನೆಯವ್ರ ಮುಂದೆ ವಾದ ಮಾಡಿ ಹೋಗ್ತಾಳೆ. ಅತ್ತ ಕಡೆ ಜೆ ಪಿ ಪಾಟೀಲ್ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿಗೆ ಕಾಲ್ ಮಾಡಿದ್ದೆ, ಏನ್ ಭಾರ್ಗವಿ ಫೈನಲಿ ನನ್ನ ಮುಂದೆ ಬರೋಕೆ ಹೆದರ್ಕೊಂಡು ಬರಲೇ ಇಲ್ವಲ್ಲ, ಪಾಪ ಕೇಸ್ ಸೋತೋಗ್ತೀನಿ ಅಂತ ಭಯ ಇರಬೇಕು ಅಂದಾಗ ನನಗಲ್ಲ, ಕೇಸ್ ಸೋತೋಗ್ತೀನಿ ಅನ್ನೋ ಭಯ ನಿಮಗಿದೆ, ಅದೇ ಕಾರಣಕ್ಕೆ ನನ್ನನ್ನು ಹೊರಗಡೆನೆ ಇರುವ ಹಾಗೆ ಮಾಡಿದ್ರಿ, ಒಳಗಡೆ ಬರ್ದೇ ಇರುವ ಹಾಗೆ ಮಾಡಿದ್ರಿ, ಯಾಕಂದ್ರೆ ನಿಮಗೆ ಸೋತೋಗ್ತೀನಿ ಅನ್ನೋ ಭಯ ಅಂತ ಹೇಳಿದಾಗ ಏನು ಸೋತೋಗ್ತೀನಿ ಅನ್ನೋ ಭಯನ ಒಂದೇ ಹೇಳ್ತೀನಿ ತಿಳ್ಕೊ, ಇದು ರಾಜ ಇದು ಕೋರ್ಟಿನ ಅಲ್ಲಿ ನಡೀತಿರ್ತಕ್ಕಂಥ ಚಗ ಚದುರಂಗದಾಟ ಅಷ್ಟಿಲ್ಲದೆ ಹೇಳಿಲ್ಲ ನಾನು ನಡೆದಾಡುವ ಕೋರ್ಟ್ ಅಂತ ಹೇಳಿ. ನಾನು ಹೊರಗಡೆ ಇದ್ದಾಗ ನನ್ನ ಕೈ ಮಾತಾಡುತ್ತೆ, ಒಳಗಡೆ ಇದ್ದಾಗ ನನ್ನ ಬಾಯಿ ಮಾತಾಡುತ್ತೆ, ನಿನ್ನ ವಿಷಯವಾಗೂ ನನ್ನ ಕೈ ಮಾತಾಡ್ತಾ ಇದೆ ಅಷ್ಟೇ. ನೋಡು, ಈಗಲೇ ಎಚ್ಚೆತ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದರೆ ಖಂಡಿತ ನೀನು ಸೋಲು ಉಣ್ಬೇಕಾಗತ್ತೆ ಅಂತ ಹೇಳಿದಾಗ ಇವತ್ತು ನಾನು ಸೋತಿರ್ಬೋದು, ಆದರೆ ಕೇಸ್ ಸೋತಿಲ್ಲ, ವಿಕ್ಕಿಗೆ ಶಿಕ್ಷೆ ಕೊಡಿಸೋದು ಬಾಕಿ ಇದೆ, ಖಂಡಿತವಾಗ್ಲೂ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ, ನೀವು ಗೆದ್ದೆ ಅಂತ ಬೀಗ್ಬೇಕಾಗಿಲ್ಲ ಅಂತ ಹೇಳ್ತಾರೆ. ಶೋಕಾಸ್ ನೋಟಿಸ್ ಇಶ್ಯೂ ಆಗಿದೆ ಅಷ್ಟು, ಅದಕ್ಕೆ ಉತ್ತರ ಕೊಟ್ಟು ನೆಕ್ಸ್ಟ್ ಹಿಯರಿಂಗಲ್ಲಿ ನಾನು ಪ್ರೆಸೆಂಟ್ ಆಗ್ತೀನಿ ಅಂದಾಗ ಅಷ್ಟ್ರೊಳಗೆ ಅಷ್ಟರೊಳಗಡೆ ಆಲ್ರೆಡಿ ನಾನು ವಿಕ್ಕಿ ನಿರಪರಾಧಿ ಅಂತ ಸಾಬೀತು ಮಾಡಿ ಬಿಡುಗಡೆ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತೀನಿ. ಇಲ್ಲಿ ತಂತ್ರ ಕೃತಂತ್ರಗಳನ್ನೆಲ್ಲ ಎಣಿಲೇಬೇಕಾಗತ್ತೆ ಭಾರ್ಗವಿ, ಅದೇನೇ ಈ ಒಂದು ಕೋರ್ಟಿನ ದರ್ಶದ ಮೇಲೆ ಮಾಡಬೇಕಾಗಿರೋ ಕೆಲಸ. ನ್ಯಾಯ ಅನ್ಯಾಯ ಅಂತ ಅನ್ಕೊಂಡು ನೇರ ದಾರಿಲೆಲ್ಲ ಹೋಗೋದಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋ. ಈ ಜೆ ಪಿ ಪಾಟೀಲ್ನ ಕೂಡ ನೀನು ಹೆದ್ರ ಹಾಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಭಾರ್ಗವಿ ಮಾತ್ರ ನಿನ್ನ ಸೋಲ್ಸೆ ಸೋಲ್ಸ್ತೀನಿ ಅಂತ ಚಾಲೆಂಜ್ ಮಾಡ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ವಿಕ್ಕಿ ಬಂದು ಲಂಚಗೋರ ಮಗನಿಗೆ ಲಂಚಗೋರ ಮಗಳು ಅಂತ ಹೇಳಿ ದುಡ್ಡಿನ ಹಾರವನ್ನ ಅಪ್ಪಂಗಾಕಿ ಅವಮಾನ ಮಾಡ್ತಿದ್ರೆ ಈ ಕಡೆ ಭಾರ್ಗವಿ ರೊಚ್ಚಿಗೆ ಹೇಳ್ತಿದ್ದಾಳೆ. ಆ ಕಡೆ ಶಕ್ತಿ ಪ್ರಸಾದ್ ಜೆ ಪಿ ಪಾಟೀಲ್ ಗೆಲುವಿನ ಖುಷಿಯಲ್ಲಿ ಇರಬೇಕಾದ್ರೆ ಇಲ್ಲಿ ಭಾರ್ಗವಿ ಬಂದದೆ ಇಬ್ರಿಗೂ ಕೂಡ ಚಾಟಿ ಏಟು ಬೀಳಿಸಿ ತಿರುಗೇಟು ಕೊಟ್ಟು ಗ್ರಾಚಾರ ಬಿಡಿಸಿ ಅವಳಿಗೆ ಮಾಡಿದ ಅವಮಾನಕ್ಕೆ ನಿಜವಾಗ್ಲೂ ಕೂಡ ಪ್ರತ್ಯುತ್ತರವನ್ನ ಕೊಟ್ಟು ಅವರಿಬ್ಬರ ಮುಂದೆ ಚಾಲೆಂಜ್ ಹಾಕಿ ಸವಾಲಿಸ್ದು ಕೋರ್ಟ್ಗೆ ಹಾಜರಾಗ್ತಾಳೆ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.